ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel R V K ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ನಾನು ಈಗ ಈ ಒಂದು ವಿಡಿಯೋದಲ್ಲಿ ತಗೊಂಡು ಬಂದಿರತಕ್ಕಂಥ ಅಪ್ಡೇಟ್ಸ್ ಯಾವುದ್ರ ಬಗ್ಗೆ ಅಂತಂದರೆ, ನಿನ್ನೆ ನಡೆದಂಥ C C L match Karnataka Bulldozers versus Telugu Warriors ಬಗ್ಗೆ ನಾನು ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ ಅಂತ ಹೇಳಿದ್ದೆ. ಈಗ ನಾನು ನಿನ್ನೆ ನಡೆದಂಥ Karnataka Bulldozers versus Telugu Warriors ಈ ಒಂದು ಮ್ಯಾಚ್ನಲ್ಲಿ ಹೈಲೈಟೆಡ್ ಯಾರ್ಯಾರು ಯಾರು ಯಾರು ಹೈಲೈಟ್ ಆದರು, ನಿನ್ನೆ ಒಂದು ಮ್ಯಾಚಲ್ಲಿ ಯಾರೆಲ್ಲ ಅವರ ಒಂದು ಉಗ್ರ ರೂಪ ತೋರಿಸಿದ್ರು, ಯಾರು ಅವರ ಒಂದು ಐಡೆಂಟಿಟಿನ ಕೆಡಿಸ್ಕೊಂಡ್ರು, ಯಾರಿಂದ ಬೇಜಾರಾಯಿತು, ಯಾರಿಂದ ಖುಷಿ ಆಯಿತು, ಯಾರು ಮ್ಯಾಚ್ ಗೆಲ್ಲೋದಕ್ಕೆ ಕಾರಣಕರ್ತರಾದರು, ಈ ಒಂದಷ್ಟು ಮಾಹಿತಿ ಜೊತೆ ಈ ಒಂದು ವಿಡಿಯೋ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ನೋಟಿಫಿಕೇಶನ್ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ನಾನು ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ಟಣ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದಕ್ಕೋಸ್ಕರ. ಬನ್ನಿ ಹಾಗಾದ್ರೆ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಿನ್ನೆ ನಡೆದಂಥ ಸಿ ಸಿ ಎಲ್ ಮ್ಯಾಚ್ನಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ತಂಡದಲ್ಲಿ ಯಾರ್ಯಾರೆಲ್ಲ ಇದ್ರು ಪ್ಲೇಯರ್ಸ್, ಆ ರೀತಿ ಅವರ ಲೀಸ್ಟನ್ನು ನಾವು ನೋಡೋದಾದ್ರೆ ಕಿಚ್ಚ ಅವರಿದ್ರು, ಗಣೇಶ್ ಅವರಿದ್ರು, ಕಾರ್ತಿಕ್ ಜಯರಾಮ್ ಅವರಿದ್ರು, ಡಾರ್ಲಿಂಗ್ ಕೃಷ್ಣ ಇದ್ರು, ರಾಜೀವ್ ಅನು ಅವರಿದ್ರು, ಸುನಿಲ್ ರಾವ್ ಇದ್ರು, ಚಂದನ್ ಇದ್ರು, ಕರಣ್ ಇದ್ರು, ಅನೂಪ್ ಭಂಡಾರಿ ಇದ್ರು, ಮಂಜುನಾಥ್ ಇದ್ರು, ಮಂಜುನಾಥ್ ಗೌಡ ಇದ್ರು, ಸಾಗರ್ ಅವರಿದ್ರು. ಇದರಲ್ಲಿ ಡೆಬ್ಯೂಟ್ ಅಂತ ಬಂದ್ರೆ ಸಾಗರ್ ಅವರು ಮತ್ತೆ ಅನೂಪ್ ಭಂಡಾರಿ ಅವರು, ಇವರಿಬ್ಬರು ಕೂಡ ಡೆಬ್ಯೂಟ್, ಅಂದ್ರೆ ಹೊಸದಾಗಿ ಬಂದಂಥವ್ರು. ಈಗ ಮ್ಯಾಚ್ ಶುರು ಆಯಿತು. ಮ್ಯಾಚ್ ಶುರುವಾದಾಗ ನಾನಂತೂ ತುಂಬ ಕುತೂಹಲಕಾರಿಯಾಗಿ ಕಾಯ್ತಾ ಇದ್ದೆ. ಫಸ್ಟ್ ಇನ್ನಿಂಗ್ಸಲ್ಲಿ ನಮ್ಮ ಡಾರ್ಲಿಂಗ್ ಕೃಷ್ಣ ಅವರು ಎಂಟ್ರಿ ಆದರು. ಅದಾದಮೇಲೆ ನಾನು ಹೈಲೈಟೆಡ್ ಆಗಿ ಮಾತಾಡ್ತೀನಿ ಅಂತ ಹೇಳಿದ್ದೀನಿ, ಯಾಕಂದ್ರೆ ತುಂಬಾ ಒಳ್ಳೆ ಜಾಸ್ತಿ ಮಾತಾಡೋದಿದೆ, ಅದಕ್ಕೋಸ್ಕರ ಹೈಲೈಟ್ ಪಾಯಿಂಟ್ಸ್ಗಳನ್ನ ಮಾತಾಡ್ತಾ ಹೋಗ್ತೀನಿ. ಒಂದೊಂದಷ್ಟು ನೋಟ್ಸ್ ಮಾಡ್ಕೊಂಡಿದ್ದೀನಿ, ಅದನ್ನೇ ಹೇಳ್ತಾ ಹೋಗ್ತೀನಿ. Darling Krishna opening. So first ಇನ್ನಿಂಗ್ಸಲ್ಲಿ ನಮ್ಮ ಡಾರ್ಲಿಂಗ್ ಕೃಷ್ಣ ಅವರು ಭರ್ಜರಿಯಾಗಿ ಬ್ಯಾಟಿಂಗ್ ಆಡಿದ್ರು. ಯಾವ ರೇಂಜಿಗೆ ಅಂತಂದರೆ ಒಬ್ಬ ಪ್ರೊಫೆಷನಲ್ ಕ್ರಿಕೆಟರ್ ಆಡೋ ರೇಂಜಲ್ಲಿ ಅವರು ಅವರ ಒಂದು ಆಟನ ಆಡಿದ್ರು. ಅವ್ರಿಗೆ ಅಲ್ಲಿ ಅನೌನ್ಸ್ ಕೂಡ ಆಗೋಯ್ತು, is the look like professional cricketer ಅಂತಂದೇಳಿ. ನನಗೆ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು. ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರಲಿಲ್ಲ. ಯಾಕೆ ಅಂತಂದರೆ ನಾನು ಫಸ್ಟ್ ಇನ್ನಿಂಗ್ಸಲ್ಲಿ ನಾನು ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದು ನಮ್ಮ ರಾಜೀವ್ ಅವ್ರ ಬಗ್ಗೆ. Because ಅವರು ಹಿಂದಿನ ಅವರ ಆಟನ ನೋಡ್ಬಿಟ್ಟು ಅವರ ಒಂದು ಪರ್ಫಾರ್ಮೆನ್ಸ್ ನಮಗೆ ಗೊತ್ತಿತ್ತು, ಅದಕ್ಕೋಸ್ಕರ ಅವ್ರ ಮೇಲೆ ಒಂದು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ದೆ. ಬಟ್ ನಿಜವಾಗ್ಲೂ ಸ್ವಲ್ಪ ಹರ್ಟ್ ಆಗೋಯ್ತು ಅವರಿಂದ. ಬಟ್ it's okay, ಲಾಸ್ಟಲ್ಲಿ ಅವರಿಂದ ಖುಷಿ ಆಗುತ್ತೆ, ಅದೇನಂತ ಹೇಳ್ತಾ ಹೋಗ್ತೀನಿ. ಇನ್ನು ನಮ್ಮ ಡಾರ್ಲಿಂಗ್ ಕೃಷ್ಣ ಅವರು ಮೂವತ್ತೊಂಬತ್ತು ಬಾಲ್ಗೆ ಎಂಬತ್ತು ರನ್ಗಳನ್ನ ಗಳಿಸ್ತಾರೆ. ತುಂಬಾ ದೊಡ್ಡ ರೆಕಾರ್ಡ್ ನಿನ್ನೆ ನಡೆದಂಥ ಮ್ಯಾಚಲ್ಲಿ. ಓವರ್ ಆಲ್ ಡಾರ್ಲಿಂಗ್ ಕೃಷ್ಣ ಅವ್ರದ್ದೇ ರೆಕಾರ್ಡ್, ಯಾರು ಕೂಡ ಬ್ರೇಕ್ ಮಾಡೋಕ್ಕಾಗಲೇ ಇಲ್ಲ. ನೆಕ್ಸ್ಟ್ ಕರಣ್ ಅವರು, ಅದಾದಮೇಲೆ ನಮ್ಮ ರಾಜೀವ್ ಅವ್ರು ಬರ್ತಾರೆ, ಅವರು ಕೂಡ ಇಮಿಡಿಯೇಟ್ಲಿ ಔಟ್ ಆಗ್ತಾರೆ. ನೆಕ್ಸ್ಟ್ ಜಯರಾಮ್ ಅವ್ರು ಬರ್ತಾರೆ, ಕಾರ್ತಿಕ್ ಜಯರಾಮ್ ಅವರು ಕೂಡ ಔಟ್ ಆಗ್ತಾರೆ. ಕರಣ್ ಅವ್ರು ಬಂದು ಒಂಬತ್ತು ಬಾಲ್ಗೆ ಹನ್ನೊಂದು ರನ್ಗಳನ್ನ ಗಳಿಸೋದ್ರ ಮೂಲಕ ಅವರು ಕೂಡ ಒಂದೊಳ್ಳೆ ಬ್ರೇಕ್ನ ಪಡ್ಕೋತಾರೆ. Because ಏನಕ್ಕೆ ಅಂತಂದರೆ ಲಾಸ್ಟಲ್ಲಿ ತುಂಬ ಚೆನ್ನಾಗಿ ನಿಂತ್ಕೊಂಡು ಡಾರ್ಲಿಂಗ್ ಕೃಷ್ಣ ಅವ್ರ ಜೊತೆ ಒಂದೊಳ್ಳೆ ಆಟನ ಆಡ್ತಾರೆ. ಸೊ ಹಾಗಾಗಿ ಇವರಿಬ್ಬರನ್ನ ಫಸ್ಟ್ ಇನ್ನಿಂಗ್ಸಲ್ಲಿ ನಾನು ಬೆಸ್ಟ್ ಬ್ಯಾಟ್ಸ್ಮನ್ ಅಂತೇಳಿ ಚೂಸ್ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ನೆಕ್ಸ್ಟ್ ಡಾರ್ಲಿಂಗ್ ಕೃಷ್ಣ ಅವ್ರದ್ದು ಒಂದು ರೆಕಾರ್ಡ್ಸ್ನ ಹೇಳಿದೆ. ಅವರ ಒಂದು ರೆಕಾರ್ಡ್ಸಲ್ಲಿ ಅವರು ಹೊಡೆದಂಥ ಫೋರ್ ಸಿಕ್ಸ್ ಎಷ್ಟಪ್ಪ ಅಂತಂದರೆ ಐದು ಫೋರ್ಗಳು ಮತ್ತು ಐದು ಸಿಕ್ಸ್, ಅದನ್ನು ಲೀಸ್ಟ್ ಮಾಡ್ಕೊಂಡಿದ್ದೀನಿ. ಅವರು ಎಂಬತ್ತು ರನ್ಗಳನ್ನ ಗಳಿಸಿದ್ರು ಮೂವತ್ತೊಂಬತ್ತು ಬಾಲ್ಗೆ ಅಂತ ಹೇಳಿದೆ. ಅದರಲ್ಲಿ ಐದು ಫೋರು ಐದು ಸಿಕ್ಸ್ಗಳನ್ನ ಹೊಡೆದಿದ್ರು. ಇದಾದ ನಂತರ ಇನ್ನು ಬೌಲಿಂಗ್ ವಿಷಯಕ್ಕೆ ಬಂದರೆ ಬೌಲಿಂಗ್ ವಿಷಯಕ್ಕೆ ಬಂದರೆ ತೆಲುಗು ವಾರಿಯರ್ಸ್ ತಂಡಕ್ಕೆ ಅಷ್ಟೊಂದು ಏನು ಹೈಪಾಗಿ ಏನೋ ಅವ್ರು ಆಟ ಆಡಲಿಲ್ಲ. ಅವ್ರ ಬಗ್ಗೆ ಅಷ್ಟು ಮಾತಾಡೋ ಅವಶ್ಯಕತೆ ಇಲ್ಲ. ತುಂಬ ಏನೋ ಬಿಲ್ಡಪ್ ಕೊಟ್ಕೊಂಡು ಹಾಕೋತಾ ಇದ್ದಾರೆ ಅವರು ಅವ್ರವ್ರ ಪೇಜಲ್ಲಿ. ನನಗೇನು ಅವ್ರ ಬ್ಯಾಟ್ ಅವ್ರ ಅವರ ಒಂದು ಮ್ಯಾಚ್ ಮುಗಿದ ಮೇಲೆ ಯಾರು ಕೂಡ ಒಬ್ಬರು ಹೊರಗಡೆ ಬರ್ತಾ ಇಲ್ಲ. ಮುಂಚೆ ಯಾರು ಆಡಿದ್ರು, ಈಗ ಯಾರು ಹೊರಗಡೆ ಬರ್ತಾ ಇಲ್ಲ. ಸೊ ನೋಡೋಣ, ನಮ್ಮ ಕರ್ನಾಟಕ ಟೀಮ್ ಮುಂದೆ ಎಲ್ಲ ಅಷ್ಟೇ. ಸೊ ಬೌಲರ್ಸ್ ವಿಷಯಕ್ಕೆ ಬಂದರೆ ನಮ್ಮ ಮಂಜುನಾಥ್ ಗೌಡ ಅವರು ಅವರು ಹೈಲೈಟೆಡ್. ಇಬ್ಬರೇ ಫಸ್ಟ್ ಇನ್ನಿಂಗ್ಸ್ ಬೌಲರ್ಸ್ ಅಂತಂದೇಳಿ ಐಡೆಂಟಿಫೈಡ್ ಆಗಿದ್ದು. ಮಂಜುನಾಥ್ ಗೌಡ ಅವರು ಎರಡು ಓವರ್ಗೆ ಎರಡು ವಿಕೆಟ್, ಇಪ್ಪತ್ತ್ಮೂರು ರನ್ಗಳನ್ನ ಕೊಡೋದ್ರ ಮೂಲಕ ಇವರು the best bowler ಅಂತ ಆ, ಕಾಣಿಸ್ಕೋತಾರೆ. ನೆಕ್ಸ್ಟ್ ಚಂದನ್ ಅವ್ರು ಬರ್ತಾರೆ. ಅವರು ಇವ್ರಿಗಿಂತ ಬೆಟ್ರು. ಏನಕ್ಕೆ ಅಂತಂದ್ರೆ ಎರಡು ಓವರ್ಗೆ ಎರಡು ವಿಕೆಟ್ನ ತೆಗಿತಾರೆ, ಟ್ವೆಲ್ ರನ್ಸ್, ಬರೀ ಹನ್ನೆರಡು ರನ್ಗಳನ್ನ ಕೊಡ್ತಾರೆ. ಇದಿಷ್ಟು ಫಸ್ಟ್ ಇನ್ನಿಂಗ್ಸಲ್ಲಿ ನಡೆದಂಥ ಮ್ಯಾಚ್. ಇನ್ನು ಸ್ಕೋರ್ ವಿಷಯಕ್ಕೆ ಬಂದರೆ ಫಸ್ಟ್ ಇನ್ನಿಂಗ್ಸಲ್ಲಿ ನಮ್ಮ ಕರ್ನಾಟಕ ಬುಲ್ಡೋಸರ್ ಸ್ಕೋರ್ ಬಂದು ಒನ್ ಒನ್ ತ್ರೀ, ನೂರ ಹದಿಮೂರು ರನ್ಗಳು, ಮೂರು ವಿಕೆಟ್. ಇನ್ನು ತೆಲುಗು ವಾರಿಯರ್ಸ್ ರನ್ಗಳನ್ನ ನೋಡೋದಾದ್ರೆ ನೈಂಟಿ ನೈನ್, ನೈಂಟಿ ನೈನ್ಗೆ ಅವರ ಒಂದು ವಿಕೆಟ್ಸ್ ಐದು, ತೊಂಬತ್ತೊಂಬತ್ತು ರನ್ಗೆ ಅವರು ಐದು ವಿಕೆಟ್ನ ಕಳ್ಕೊತಾರೆ. ಇದು ಫಸ್ಟ್ ಇನ್ನಿಂಗ್ಸಲ್ಲಿ ನಡೆದಂಥ ಒಂದು ಮ್ಯಾಚ್. ಯಾಕೆ ಅಂತಂದರೆ ಫಸ್ಟ್ ಇನ್ನಿಂಗ್ಸ್, ಸೆಕೆಂಡ್ ಇನ್ನಿಂಗ್ಸ್ ಸ್ವಲ್ಪ ಜನ ಕನ್ಫ್ಯೂಸ್ ಆಗ್ಬೋದು. ಆ್ಯಕ್ಚುಲಿ ಏನಂತಂದರೆ ಇದನ್ನ ಡಿವೈಡ್ ಮಾಡಿದ್ರು. ಯಾವ ರೀತಿ ಅಂತಂದರೆ ten overs ten overs ten overs ten overs. ಅಂದರೆ ಟ್ವೆಂಟಿ ಟ್ವೆಂಟಿನ ಸೆಲೆಬ್ರಿಟೀಸ್ಗಳು ಆಡೋಕ್ಕಾಗಲ್ಲ, ಅಷ್ಟು ಸ್ಟ್ಯಾಂಡ್ ಆಗಿ ನಿಂತು ಆಡೋಕ್ಕಾಗಲ್ಲ ಅನ್ನೋ ಒಂದು ಕಾರಣಕ್ಕೆ ಈ ರೀತಿ ಒಂದು ಪ್ಲಾನ್ನ ಮಾಡ್ತಿರ್ತಾರೆ. ಸೊ ಹಾಗಾಗಿ ಟೆನ್ ಟೆನ್ ಅಂತಂದೇಳಿ ಈ ರೀತಿ ಆಡ್ಸಿದ್ರು. ಹತ್ತು ಓವರ್ ಇವ್ರ ಬ್ಯಾಟಿಂಗು, ಹತ್ತು ಓವರ್ ಇವ್ರ ಬೌಲಿಂಗು, ಆಮೇಲೆ ಮತ್ತೆ ತಿರ್ಗಿ ಹತ್ತು ಓವರ್ ಅವ್ರ ಬ್ಯಾಟಿಂಗ್, ಮತ್ತೆ ಅವ್ರ ಬೌಲಿಂಗ್, ಈ ರೀತಿ. ಸೊ ಈ ರೀತಿ ಫಸ್ಟ್ ಇನ್ನಿಂಗ್ಸ್ ಕಂಪ್ಲೀಟ್ ಆಯಿತು. ಇನ್ನು ಸೆಕೆಂಡ್ ಇನ್ನಿಂಗ್ಸ್ ಬರೋದಾದ್ರೆ ಸೆಕೆಂಡ್ ಇನ್ನಿಂಗ್ಸಲ್ಲಿ ನಮ್ಮ ಆ, ಕರ್ನಾಟಕ ಬುಲ್ಡೋಸರ್ಸ್ ತಂಡ ಆ, ಸಿಕ್ಕಾಪಟ್ಟೆ ಹೈಲೈಟ್ ಆಗಿ ಬ್ಯಾಟ್ಸ್ಮನ್ ರೀ ಕಾಣಿಸ್ಕೊಂಡಿದ್ದು ಅಂತಂದರೆ ಕರಣ್ ಅವರು ಮತ್ತು ರಾಜೀವ್ ಅವರು ಮತ್ತು ಚಂದನ್ ಅವರು. ಕರಣ್ ಅವರು ತುಂಬಾ ಹೈಲೈಟೆಡ್ ಸೆಕೆಂಡ್ ಇನ್ನಿಂಗ್ಸಲ್ಲಿ. ಯಾಕೆ ಅಂತಂದರೆ ಮೂವತ್ತ್ನಾಲ್ಕು ರನ್ಗಳು ಹದಿಮೂರು ಬಾಲ್ಗೆ, ಮೂರು ಫೋರು, ಎರಡು ಸಿಕ್ಸ್. ಇದು ಕರಣ್ ಅವರ ರೆಕಾರ್ಡ್ ಸೆಕೆಂಡ್ ಇನ್ನಿಂಗ್ಸಲ್ಲಿ. ಇನ್ನು ರಾಜೀವ್ ಅವ್ರ ವಿಷಯಕ್ಕೆ ಬಂದರೆ ಅವರು ಕೂಡ ಚೆನ್ನಾಗಿ ಆಡಿದ್ರು. ಇಪ್ಪತ್ತಾರು ರನ್ಗಳು ಹದಿನೈದು ಬಾಲ್ಗೆ, ಅವರು ಬಂದು ಒಂದು ಫೋರು, ಎರಡು ಸಿಕ್ಸನ್ನು ಹೊಡಿತಾರೆ. ಇದು ರಾಜೀವ್ ರಾಜೀವ್ ಅವರು. ರಾಜೀವ್ ಅವರು ಇಲ್ಲಿ ಕೂಡ ಬ್ಯಾಟಿಂಗ್ ಚೆನ್ನಾಗಿ ಆಡ್ತಾರೆ ಸೆಕೆಂಡ್ ಇನ್ನಿಂಗ್ಸಲ್ಲಿ. ಫಸ್ಟ್ ಇನ್ನಿಂಗ್ಸಲ್ಲಿ ನನಗೆ ಅವ್ರ ಮೇಲೆ ತುಂಬ ಬೇಜಾರಾಯಿತು, ಬಟ್ ಸೆಕೆಂಡ್ ಇನ್ನಿಂಗ್ಸಲ್ಲಿ ಓಕೆ. ಅದಾದ ನಂತರ ಚಂದನ್ ಅವರು ಹನ್ನೆರಡು ರನ್ಗಳನ್ನ ಗಳಿಸ್ತಾರೆ ಐದು ಬಾಲ್ಗೆ. ಇದು ನಮ್ಮ ಬ್ಯಾಟಿಂಗ್ ವಿಷಯಕ್ಕೆ ಬಂದರೆ. ಇದನ್ನು ಹೊರತುಪಡಿಸಿ ಬೇರೆ ಯಾರು ಆಡ್ಲಿಲ್ವಾ? ಇಲ್ಲ, ಆಡಿದ್ರು. ಡಾರ್ಲಿಂಗ್ ಕೃಷ್ಣ ಅವರು ಆಡಿದ್ರು, ಕಿಚ್ಚ ಸುದೀಪ್ ಸರ್ ಆಡಿದ್ರು. ಸುದೀಪ್ ಸರ್ ಆಡ್ತಾ ಇದ್ರು, ಬಟ್ ಅವ್ರಿಗೆ ಒಂದು ಇಮಿಡಿಯೇಟ್ಲಿ ಸ್ವಲ್ಪ ಲೆಗ್ ಲೈಟಾಗಿ ಟ್ವಿಸ್ಟ್ ಆಗೋಯ್ತು. ಆ, ಒಂದು ಡಿಫೆನ್ಸ್ ಆಡಬೇಕಾದ್ರೆ ಸಡನ್ಲಿ ಲೆಗ್ ಟ್ವಿಸ್ಟ್ ಆಗೋಯ್ತು, ಅವರ ಎಡಗಾಲ್ ಒಂದು ಟ್ವಿಸ್ಟ್ ಆಗೋಯ್ತು. ಸೊ ಹಾಗಾಗಿ ಅವರೊಂದು ಬ್ರೇಕ್ ತಗೊಂಡ್ರು. ಅಲ್ಲಿಗೆ ಅವರು ಬ್ರೇಕ್ ತಗೊಂಡಾಗ ಅವರ ಒಂದು ರನ್ಸ್ ಬಂದು ಹದಿನಾರು ರನ್ಗಳು. ಬಟ್ ತುಂಬಾ ಸ್ಟ್ಯಾಂಡ್ ಆಗಿ ಆಡ್ತಾ ಇದ್ರು, ತುಂಬ ಬುದ್ಧಿವಂತಿಕೆಯಿಂದ ಆಡ್ತಾ ಇದ್ರು. ಅವರಿಗೆ ಸಪೋರ್ಟಿವ್ ಆಗಿ ಒಬ್ರು ರನ್ನರ್ ಕೂಡ ಇದ್ರು, because ಅವ್ರಿಗೆ ಮುಂಚೆನೇ ಲೆಗ್ ಇಂಜುರಿ ಇತ್ತು. ಸೊ ಅದಕ್ಕೋಸ್ಕರ ಅವ್ರ ಸಪೋರ್ಟಿಗೆ ಅಂತಂದೇಳಿ ಒಬ್ರು ರನ್ನರ್ನ ತಗೊಂಡಿದ್ರು. ಬಟ್ ಆದರೂ ಕೂಡ ದುರದೃಷ್ಟವಶಾತ್ ಸ್ವಲ್ಪ ಮಟ್ಟಿಗೆ ನಾವು ಅವರ ಆಟನ ನೋಡೋಕ್ಕಾಯ್ತು, ಆಮೇಲೆ ನೋಡೋಕ್ಕಾಗಲಿಲ್ಲ ಬ್ಯಾಟಿಂಗ್ನ. ಆಮೇಲೆ ಅವರು ಸ್ವಲ್ಪ ರಿಟೈರ್ಡ್ ಹರ್ಟ್ ಅಂತಂದೇಳಿ ಒಂದು ಬ್ರೇಕ್ ತಗೊಂಡ್ರು. ಅದಾದ ನಂತರ ಕರಣ್ ಅವ್ರ ಎಂಟ್ರಿ ಆಗಿ, ಅವರು ಆಗ ಎಂಟ್ರಿ ಆದವರು ಸುದೀಪ್ ಸರ್ ಹೋದ ನಂತರ ರಿಟೈರ್ಡ್ ಆದ ಅಲ್ಲಿಂದ ಮ್ಯಾಚ್ ಅವ್ರು ಬ್ರೇಕ್ ತಗೊಂಡ ನಂತರ ಎಂಟ್ರಿ ಆಗಿ ಕರಣ್ ಅವರು ಈ ಥರದೊಂದು ರೆಕಾರ್ಡ್ನ ಮಾಡಿದ್ರು. ಮೂವತ್ನಾಲ್ಕು ರನ್ಗಳನ್ನ ಗಳಿಸಿದ್ರು ಹದಿಮೂರು ಬಾಲ್ಗೆ. ಇನ್ನು ಫಸ್ಟ್ ಇನ್ನಿಂಗ್ಸಲ್ಲಿ ನಮ್ಮ ಸ್ಕೋರ್ಗಳನ್ನ ನಾವು ಲೆಕ್ಕ ಹಾಕಿದ್ದಾದ್ರೆ ಹದಿಮೂರು ನೂರ ಹದಿಮೂರು ಆಗಿತ್ತು, ನೈಂಟಿ ನೈನ್ ಆಗಿತ್ತು. ಇನ್ನು ಸೆಕೆಂಡ್ ಇನ್ನಿಂಗ್ಸಲ್ಲಿ ನಮ್ಮ ಕರ್ನಾಟಕ ಬುಲ್ಡೋಸರ್ಸ್ ಫಸ್ಟ್ ಇನ್ನಿಂಗ್ಸ್ಗಿಂತ ಹತ್ತು ರನ್ಗಳನ್ನೇ ಜಾಸ್ತಿ ತಗೊಂಡ್ರು. ಅಂದರೆ one twenty three runs, same wickets, ಮೂರು ವಿಕೆಟ್ಗಳು ಹೋಗುತ್ತೆ ಇಲ್ಲಿ ಕೂಡ. ಆ, ಅದಾದಮೇಲೆ ಸೆಕೆಂಡ್ ಇನ್ನಿಂಗ್ಸ್ ತೆಲುಗು ವಾರಿಯರ್ಸ್ ಅವರ ಒಂದು ರನ್ಗಳನ್ನ ನೋಡೋದಾದ್ರೆ ತೊಂಬತ್ತೊಂದು ರನ್ನು, ಒಂಬತ್ತು ವಿಕೆಟ್ ಗಾನು. ಒಂಬತ್ತು ವಿಕೆಟ್ ಯಾವ ರೇಂಜಲ್ಲಿ ಅಂತಂದ್ರೆ ನಿಜವಾಗ್ಲೂ ನಾನು ಸೆಕೆಂಡ್ ಇನ್ನಿಂಗ್ಸ್ ನಿನ್ನೆ ನೋಡಬೇಕಾದ್ರೆ ತೆಲುಗು ವಾರಿಯರ್ಸ್ ಮ್ಯಾಚ್ ಅಂದರೆ ನನ್ನ ಫಸ್ಟ್ ಸೆಕೆಂಡ್ ಇನ್ನಿಂಗ್ಸ್ ನಮ್ಮ ಕರ್ನಾಟಕ ಬುಲ್ಡೋಸರ್ಸ್ ಮ್ಯಾಚ್ ನಡಿಬೇಕಾದ್ರೆ ನಾನು ಡಿಸೈಡ್ ಆಗಿದ್ದೇನು ಅಂತಂದ್ರೆ ಒನ್ ಟ್ವೆಂಟಿ ತ್ರೀ ರನ್ ಯಾವಾಗ ಹೋಯ್ತೋ ಇನ್ನು ಮೇಲೆ ಮುಗೀತು. ಫಸ್ಟ್ ಇನ್ನಿಂಗ್ಸಲ್ಲೇ ಒನ್ ಒನ್ ತ್ರೀನೇ ತೆಲುಗುದವ್ರು ಹೊಡಿಯೋಕ್ಕಾಗಿಲ್ಲ, ಇನ್ನು ಒನ್ ಟ್ವೆಂಟಿ ತ್ರೀಯಲ್ಲಿ ಹೊಡಿತಾರೆ ಅಂತ ಅನ್ಕೊಂಡೆ. ಬಟ್ ಅದಾದ ಮೇಲೆ ನಾನು ತುಂಬಾ ಮಾತಾಡಲೇಬೇಕು ಈ ಒಂದು ವಿಷಯದ ಬಗ್ಗೆ. ಯಾಕೆ ಅಂತಂದ್ರೆ ತೆಲುಗು ವಾರಿಯರ್ಸ್ ತಂಡದಲ್ಲಿ ಫಸ್ಟ್ ಬ್ಯಾಟ್ಸ್ಮನ್ ಆಗಿ ನಮ್ಮ ಎಸ್ ಎಸ್ ತಮನ್ ಅವರು ಬರ್ತಾರೆ. ಎಸ್ ಎಸ್ ತಮನ್ ಬೇರೆ ಯಾರು ಅಲ್ಲ, ಒಬ್ಬ ಮ್ಯೂಸಿಕ್ ಡೈರೆಕ್ಟರ್. ಅಫ್ಕೋರ್ಸ್ ಒಬ್ಬ ಮ್ಯೂಸಿಕ್ ಡೈರೆಕ್ಟರ್, ಚಕ್ರವ್ಯೂಹ, ಪವರ್ ಸಿನಿಮಾ, ಆಮೇಲೆ ಗಣೇಶ್ ಅವರ ಒಂದು ಸಿನಿಮಾಗೂ ಕೂಡ ಮ್ಯೂಸಿಕ್ ಕೊಟ್ಟಿದ್ದಾರೆ. ಬಹುಶಃ ಅದು ಚಮಕ್ ಇರ್ಬೋದೇನೋ, ಮೇ ಬಿ ಕರೆಕ್ಟಾಗಿ ನೆನಪಿಲ್ಲ ನನಗೆ, ಒಂದು ಸಿನಿಮಾ ಕೊಟ್ಟಿದ್ದಾರೆ. ಈ ಥರ ಒಬ್ಬರು ಮ್ಯೂಸಿಕ್ ಡೈರೆಕ್ಟರ್, ತೆಲುಗುದಲ್ಲಿ ಫೇಮಸ್ ಮ್ಯೂಸಿಕ್ ಡೈರೆಕ್ಟರ್. ನೋಡೋದಕ್ಕೆ ಹಿಂಗೆ ಕಾಣಿಸ್ತಾರೆ ಕಣ್ರಿ, ಕ್ರಿಕೆಟಿಗೆ ಇದು ಈ ವ್ಯಕ್ತಿ ಫಿಟ್ ಅಲ್ಲ ಅಂತ ನೀವು ಅಂತೀರಾ, ಬಟ್ ಆದರೆ ಅವರ ಒಂದು ಬೌಲಿಂಗ್, ಅವರ ಒಂದು ಬ್ಯಾಟಿಂಗ್ ನೆಕ್ಸ್ಟ್ ಲೆವೆಲ್. ನಾನು ಸಿಕ್ಕಾಬಟ್ಟೆ ನಿಜವಾಗ್ಲೂ ಭಯ ಬಿದ್ದುಬಿಟ್ಟಿದ್ದೆ, ಎಲ್ಲಿ ಹೋಯ್ತು ಎಸ್ ಎಸ್ ತಮನ್ನವರಿಂದಾನೇ ನಮ್ಮ ಮ್ಯಾಚ್ ಹೋಯ್ತು ಅಂತಂದೇಳಿ ಭಯ ಹುಟ್ಟಿಸ್ಬಿಟ್ಟಿದ್ರು. ಅಷ್ಟು ಆ ಒಂದು ರೇಂಜಲ್ಲಿ ಆಟ ಆಡಿದ್ರು ಬ್ಯಾಟ್ ಬ್ಯಾಟಿಂಗು. ಬಟ್ ಪುಣ್ಯ ಚೆನ್ನಾಗಿತ್ತು. ಇಮಿಡಿಯೇಟ್ಲಿ I think ಯಾರೋ ಔಟ್ ಮಾಡಿದ್ರು ಅವ್ರನ್ನ, ನನ್ಗೆ ಕರೆಕ್ಟಾಗಿ ನೆನಪಿಲ್ಲ. ಬಟ್ ನಮ್ಮ ಸೆಕೆಂಡ್ ಇನ್ನಿಂಗ್ಸಲ್ಲಿ ಫಸ್ಟ್ ವಿಕೆಟ್ ಅಂತ ಹೋಗಿದ್ದು ಒಂದು ಕ್ಯಾಚಿಂದ. ಅದು ಆ ಕ್ಯಾಚ್ ಹಿಡಿದಿದ್ದು ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು. ಗಣೇಶ್ ಅವರು ಯಾಕೆ ಹೈಲೈಟ್ ಆಗ್ತಾ ಇಲ್ವಲ್ಲ ಕ್ರಿಕೆಟಲ್ಲಿ, ಅವ್ರಿಗೆ ಬ್ಯಾಟ್ಸ್ ಬ್ಯಾಟಿಂಗು ಕೊಟ್ಟಿಲ್ಲ, ಏನು ಗುರು ಅಂತ ಬೇಜಾರಾಗಿದೆ. ಸೆಕೆಂಡ್ ಇನ್ನಿಂಗ್ಸ್ ಬೌಲಿಂಗ್ ಶುರುವಾದಾಗ ಫಸ್ಟ್ ಕ್ಯಾಚ್ ಹಿಡಿಯೋದ್ರ ಮೂಲಕ ಗಣೇಶ್ ಅವರು ಹೈಲೈಟ್ ಆದರು. ಅದಾದಮೇಲೆ ನೋಡಿ ಒಬ್ಬ ವ್ಯಕ್ತಿ ಅವರ ಒಂದು ಆಟನ ಹೆಂಗೆ ತೋರಿಸ್ತಾರೆ ಅಂತಂದೇಳಿ ಗಣೇಶ್ ಅವ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ನೆಕ್ಸ್ಟ್ ಅದಾದಮೇಲೆ ಬೌಲಿಂಗ್ ಶುರುವಾಗುತ್ತೆ. ಬೌಲಿಂಗಲ್ಲಿ ಅನೂಪ್ ಅನೂಪ್ ಅವರು ಮತ್ತು ಗಣೇಶ್ ಅವರು ಹೈಲೈಟ್ ಆಗ್ತಾರೆ. ಇವರಿಬ್ಬರೇ ಕೂಡ ಹೈಲೈಟ್ ಆಗೋದು. ರಾಜೀವ್ ಅವ್ರ ಬಗ್ಗೆ ಕೂಡ ಮಾತಾಡಬೇಕು, ಏನಕ್ಕೆ ಅಂತ ನಾನು ಮಾತಾಡ್ತೀನಿ ನೋಡಿ. ಅನೂಪ್ ಅವ್ರು ಬಂದ್ಬಿಟ್ಟು ಎರಡು ಓವರ್ಗೆ ಎರಡು ವಿಕೆಟು, ಇಪ್ಪತ್ತೊಂದು ರನ್ಗಳನ್ನ ಕೊಡ್ತಾರೆ. ಎರಡು ವಿಕೆಟ್ ತೆಗೆದಿದ್ದಾರೆ, ಬಟ್ ಇಪ್ಪತ್ತೊಂದು ರನ್ ಕೊಟ್ಟರು. ಬೇಜಾರು, ಒಂದು ಕಡೆ ಖುಷಿ, ಎರಡು ವಿಕೆಟ್ ತೆಗೆದ್ರು ಅಂತ. ಡೆಬ್ಯೂಟ್ ಆಗಿ ಅವರ ಒಂದು ಆಟನ ಮೆಚ್ಚಬೇಕು. ಅದಾದ ನಂತರ ಗಣೇಶ್ ಅವ್ರ ಬಗ್ಗೆ ನಾನು ಮಾತಾಡಲೇಬೇಕು ಕಣ್ರಿ. ಯಾಕೆ ಅಂತಂದ್ರೆ ಎರಡು ಓವರ್ಗೆ ನಾಲ್ಕು ವಿಕೆಟ್, ಬಟ್ ಅವ್ರು ಕೊಟ್ಟಂಥ ರನ್ ಎಷ್ಟು ಗೊತ್ತಾ? ಬರೀ ಐದೇ ರನ್ಸ್, ಬರೀ ಫೈವ್ ರನ್ಸ್ ಕೊಡ್ತಾರೆ ಎರಡು ಓವರ್ಗೆ. ಎರಡು ಓವರ್ ಗಣೇಶ್ ಅವ್ರಿಗೆ ಕೊಟ್ಟಿದ್ರು, ನಾಲ್ಕು ವಿಕೆಟ್ಗಳನ್ನ ತೆಗಿತಾರೆ. ಆ ನಾಲ್ಕು ವಿಕೆಟ್ಸ್ ಚಿಂದಿ, ನೆಕ್ಸ್ಟ್ ಲೆವೆಲ್ ವಿಕೆಟ್ಸ್. ಇವಾಗ ನಾನು ಎಸ್ ಎಸ್ ತಮನ್ ಅವ್ರು ಹೋದ್ರು ಅಂತ ಹೇಳಿದ್ನಲ್ಲ, ಎಸ್ ಎಸ್ ತಮನ್ ಅವ್ರು ಹೋದಾಗ ಬೌಲರ್ ಆಗಿದ್ದಿದ್ದು ಕೂಡ ಇವರೇನೆ. ಸೊ ಅದಕ್ಕೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ಗಣೇಶ್ ಅವ್ರಿಗೆ ಏನು ಸಿಗ್ತಾ ಇಲ್ಲಲ್ಲಪ್ಪ ಹೈಲೈಟ್ ಆಗುವಂಥದ್ದು ಅಂತ ಅನ್ಕೊಂತಾ ಇದ್ದೆ, ಬಟ್ ಬೌಲಿಂಗಲ್ಲಿ ತಿಂದಾಕ್ಬಿಟ್ರು ಚಿಂದಿ. ಅದಾದಮೇಲೆ ನಾನು ರಾಜೀವ್ ಅವ್ರ ಬಗ್ಗೆ ಮಾತಾಡಬೇಕು ಅಂತಂದೆ ಬೌಲಿಂಗಲ್ಲಿ. ಏನಕ್ಕೆ ಅಂತಂದರೆ ಅವ್ರಿಗೆ ಒಂದು over, I think first second over ಏನೋ ಕೊಡ್ತಾರೆ ಅವ್ರಿಗೆ. ಫಸ್ಟ್ ಓವರ್ ಸೆಕೆಂಡ್ ಓವರ್ ಒಂದು ಒಂದು ಓವರ್ ಕೊಡ್ತಾರೆ. ಎಲ್ಲ ball four six four six ಕಣ್ರಿ. ಎಸ್ ಎಸ್ ತಮ್ಮನವರು ಬಾರಿಸಿದ್ರು ಅಂತ ಹೇಳಿದ್ನಲ್ಲ, ಇವರು ಓವರಲ್ಲೇ, ರಾಜೀವ್ ಅವರ ಓವರಲ್ಲೇ ಸರಿಯಾಗಿ ಬಾರಿಸಿದ್ರು. ನನಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ರಾಜೀವ್ ಅವ್ರ ಬಗ್ಗೆ. ಬಂದ್ಬಿಟ್ಟು ನಾನು ನೆಕ್ಸ್ಟ್ ಮರುದಿನಾನೇ ಬಂದ್ಬಿಟ್ಟು ರಾಜೀವ್ ಅವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗ ವೀಡಿಯೋ ಮಾಡ್ಬಿಡೋಣ ಅಂತ ಸಿಟ್ಟು ಬಂದ್ಬಿಟ್ಟಿತ್ತು ನನಗೆ. ಬಟ್ ಅಷ್ಟರಲ್ಲಿ ಕೊನೆಯಲ್ಲಿ ಮೂರು ಕ್ಯಾಚ್ಗಳನ್ನ ಸತತವಾಗಿ ಹಿಡಿದು ರಾಜೀವ್ ಅವರು ಅವರ ಮೇಲೆ ಬಂದಿದ್ದಂಥ ಒಂದು ಕಳಂಕ ಏನಿತ್ತು ಅದನ್ನು ತೊಳ್ಕೊಂಡ್ಬಿಟ್ರು. ಮೂರು ಕ್ಯಾಚ್ಗಳನ್ನ ಹಿಡಿತಾರೆ ಈ ನೆಕ್ಸ್ಟ್ ಲೆವೆಲ್ ಅವರು. ಆಮೇಲೆ ಹಿಡ್ಕೊಂಡು ಅದು ಭಯಂಕರವಾದಂಥ ಕ್ಯಾಚ್ಗಳು, ಒಳ್ಳೊಳ್ಳೆ ವಿಕೆಟ್ಸ್ಗಳು ಸಖತ್ತಾಗಿ ಹಿಡಿತಾರೆ ಗಣೇಶ್ ಅವರ ಒಂದು ಬೌಲಿಂಗಲ್ಲಿ. ತುಂಬಾ ಖುಷಿ ಆಯಿತು ಅನೂಪ್ ಅವರ ಒಂದು ಬೌಲಿಂಗಲ್ಲಿ. ಈ ಈ ಒಂದು ಮ್ಯಾಚಲ್ಲಿ ನಾನು ನಿಜವಾಗ್ಲೂ ಬೌಲಿಂಗಲ್ಲಿ ಹೈಲೈಟ್ ಅಂತ ಹೇಳಕ್ಕೆ ಇಷ್ಟಪಡೋದು ಇಡೀ ನಿನ್ನೆ ನಡೆದಂಥ ಮ್ಯಾಚಲ್ಲಿ ಗಣೇಶ್ ಅವರು. ಬ್ಯಾಟಿಂಗಲ್ಲಿ ಹೈಲೈಟ್ ಅಂತ ಹೇಳಕ್ಕೆ ಇಷ್ಟಪಡೋದು ಡಾರ್ಲಿಂಗ್ ಕೃಷ್ಣ ಅವರು.
ಫಸ್ಟ್ ಇನ್ನಿಂಗ್ಸಲ್ಲಿ ಆಡಿದಂಥ ಆಟ ನೆಕ್ಸ್ಟ್ ಲೆವೆಲ್ಲು, ಸೆಕೆಂಡ್ ಇನ್ನಿಂಗ್ಸಲ್ಲಿ ನಮ್ಮ ಗಣೇಶ್ ಅವರ ಬೌಲಿಂಗ್ ನೆಕ್ಸ್ಟ್ ಲೆವೆಲ್ಲು. ಇದಾದ ನಂತರ ಕಿಚ್ಚನ ಬಗ್ಗೆ ನಾವು ಮಾತಾಡಲಿಲ್ಲ ಅಂದರೆ ತಪ್ಪಾಗೋಗುತ್ತೆ. ಕಿಚ್ಚ ಅವರು ತುಂಬಾ ಸ್ಟ್ಯಾಂಡಾಗಿ ನಿಂತ್ಕೊಂಡು ಆಟ ಆಡ್ತಾ ಇದ್ರು. ಬಟ್ ಕೊನೆ ಟೈಮಲ್ಲಿ ಅಲ್ಲಿ ಅವರ ಲೆಗ್ ಟ್ವಿಸ್ಟ್ ಆಯಿತು. ಅದಾದ ಮೇಲೆ ಅವ್ರು ಏನು ಮಾಡ್ತಾರೆ ಅಂತ ಅನ್ಕೊತಾ ಇದ್ದೆ. ಬಟ್ ಲಾಸ್ಟಲ್ಲಿ ಮ್ಯಾಚ್ ಶುರುವಾಗಿದ್ದು ಕೃಷ್ಣನಿಂದನೇ ಆದರೂ ಮ್ಯಾಚ್ ಮುಗಿದಿದ್ದು ಕಿಚ್ಚನಿಂದ. ಯಾಕೆ ಅಂತಂದರೆ ಲಾಸ್ಟ್ ಟೂ ಬಾಲ್ಸ್ ಇತ್ತು. ಲಾಸ್ಟ್ ಟೂ ಬಾಲ್ಸ್ ಇದ್ದಾಗ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ವಿಕೆಟ್ ಡೈರೆಕ್ಟ್ ವಿಕೆಟ್ಗೆ ಕಲ್ಲಲ್ಲಿ ಎಸ್ತಂಗೆ ಎಸ್ಬಿಟ್ಟು ಆರಾಮಾಗಿ ಫಿನಿಶ್ ಆಗಿ ಓವರ್ ನೀಟಾಗಿ ಒಂದು ವಿಕೆಟ್ನ ಎತ್ಕೋತಾರೆ. ಇನ್ನು ಒಂದು ಬಾಲ್ ಇರುತ್ತೆ. ಬಟ್ ಆ ಒಂದು ಬಾಲಲ್ಲಿ ಅವರು ಸಿಕ್ಸ್ ಹೊಡೆದಿದ್ರು ಕೂಡ ಗೆಲ್ಲೋ ಚಾನ್ಸ್ ಇರಲಿಲ್ಲ. ಅಂಥ ಟೈಮಲ್ಲಿ ಎಲ್ಲರೂ ಕೂಡ ಲೇಸಿಯಾಗಿ ಆಡ್ಬೋದಿತ್ತು. ಬಟ್ ಅಂಥ ಟೈಮಲ್ಲಿ ಅದು ಆ್ಯಕ್ಚುಲಿ ತುಂಬ ಜನ ಅನ್ಕೊಂತ ನೋಡ್ತಿರ್ತಾರೆ ಅಂದರೆ ಸಿಕ್ಸ್ ಹೋಯ್ತು ಅಂದ್ಕೊಂಡಿರ್ತಾರೆ. ಬಟ್ ಆ ಗ್ಯಾಪಲ್ಲಿ ಡಿಫೆನ್ಸ್ ಆಡೋದಕ್ಕೆ ಅಂತ ಬಂದಂಥ ಬ್ಯಾಟ್ಸ್ಮ್ಯಾನ್ ಮುಂದೆ ಬಂದಿರ್ತಾರೆ. ಆ ಗ್ಯಾಪಲ್ಲಿ ಸುದೀಪ್ ಸರ್ ನೀಟಾಗಿ ಸ್ಟಂಪ್ ಔಟ್ ಮಾಡ್ತಾರೆ. ಸೊ ಗೋವಿಂದ. ಸೊ ಅದಕ್ಕೆ ಹೇಳಿದ್ದು ನಾನು, ಲಾಸ್ಟ್ ವಿಕೆಟ್ ಬೌಲಿಂಗ್ ಮಾಡಿದ್ದು ನಮ್ಮ ಗಣೇಶ್ ಅವರು, ಆ ಔಟ್ ಮಾಡಿದ್ದು ನಮ್ಮ ಸುದೀಪ್ ಅವರು. ಸೊ ಹಾಗಾಗಿ ಕೃಷ್ಣನಿಂದ ಶುರುವಾದಂಥ ಮ್ಯಾಚು ಕಿಚ್ಚನಿಂದ ಎಂಡ್ ಆಗೋಯ್ತು. ಸೊ ನಿನ್ನೆ ನಿಜವಾಗ್ಲೂ ಯಾವ ರೇಂಜಲ್ಲಿ ಆಡಿದ್ರು ಅಂದರೆ ಕರ್ನಾಟಕ ಬುಲ್ಡೋಸರ್ಸ್, ನಿಜಕ್ಕೂ ಕರ್ನಾಟಕ ಬುಲ್ಡೋಸರ್ಸ್ ಅನ್ನೋ ರೇಂಜಲ್ಲಿ ಆಟ ಆಡಿದ್ರು. ನಿನ್ನೆ ಹೈಲೈಟೆಡಲ್ಲಿ ನಾನು ಹೇಳಿದೆ, ಕೃಷ್ಣ ಅವರು, ಗಣೇಶ್ ಅವರು, ಅನೂಪ್ ಅವರು, ಮತ್ತು ರಾಜೀವ್ ಅವರು, ಅದಾದಮೇಲೆ ಅಫ್ಕೋರ್ಸ್ ಕರಣ್ ಅವರು, ಅದಾದ ನಂತರ ನೆಕ್ಸ್ಟ್ ನಮ್ಮ ಸುದೀಪ್ ಸರ್. ಇಷ್ಟು ಜನ ತುಂಬ ಹೈಲೈಟೆಡ್ ಆಗಿ ಆಟ ಆಡಿದ್ರು. ಇದಿಷ್ಟು ನಿನ್ನೆ ನಡೆದಂಥ C C L Karnataka bulldozers update. ಮತ್ತೆ ನೆಕ್ಸ್ಟ್ ಕರ್ನಾಟಕ ಬುಲ್ಡೋಸರ್ಸ್ ಅಪ್ಡೇಟ್ ಜೊತೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ನೀವು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಂಡು ಕಾಯ್ತಾ ಇರಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.